ಮೊದಲನೇ ಪ್ರಶ್ನೆ, ಯಾವ ಮರವನ್ನು ಎಂದಿಗೂ ಮನೆಯ ಒಳಗೆ ಬೆಳೆಸಬಾರದು? ಎ ನೆಲ್ಲಿಕಾಯಿ ಮರ, ಬಿ ಅರಳಿ ಮರ, ಸಿ ಆಲದ ಮರ, ಡಿ ಬಾಳೆ ಮರ. ಉತ್ತರ ಬಿ ಅರಳಿ ಮರ. ಎರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ವಜ್ರದ ಮಳೆ ಬೀಳುತ್ತದೆ? A Bharat, B Russia, C Cuba, D Africa. ಉತ್ತರ ಡಿ ಆಫ್ರಿಕಾ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯು ಏಕಕಾಲದಲ್ಲಿ ಎರಡು ವಿಭಿನ್ನ ದಿಕ್ಕುಗಳಲ್ಲಿ ನೋಡಬಲ್ಲದು? ಎ ಇಲಿ, ಬಿ ಬೆಕ್ಕು, ಸಿ ಹಲ್ಲಿ, ಡಿ ಮೊಲ. ಉತ್ತರ ಸಿ ಹಲ್ಲಿ. ನಾಲ್ಕನೇ ಪ್ರಶ್ನೆ, ವಿಶ್ವದಲ್ಲಿ ಯಾವ ದೇಶದಲ್ಲಿ ಒಂದೇ ನದಿ ಇಲ್ಲ? A Saudi Arabia, B Bharat, C China, D America. ಉತ್ತರ ಎ ಸೌದಿ ಅರೇಬಿಯಾ. ಐದನೇ ಪ್ರಶ್ನೆ, ಯಾವ ಮರದ ಮರವು ಚಿನ್ನಕ್ಕಿಂತಲೂ ದುಬಾರಿಯಾಗಿ ಮಾರಾಟವಾಗುತ್ತದೆ? ಎ ಕೆಂಪು ಚಂದನ ಮರ, ಬಿ ಬಾಳೆ ಮರ, ಸಿ ಅರಳಿ ಮರ, ಡಿ ನೇರಳೆ ಮರ. ಉತ್ತರ ಎ ಕೆಂಪು ಚಂದನ ಮರ. ಆರನೇ ಪ್ರಶ್ನೆ, ಭಾರತದ ಹೊರತಾಗಿ ಯಾವ ದೇಶದಲ್ಲಿ ಹಸುವಿನ ಪೂಜೆ ಮಾಡಲಾಗುತ್ತದೆ? A Saudi Arabia, B Japan, C Russia, D Nepal. ಉತ್ತರ ಡಿ ನೇಪಾಳ್. ಏಳನೇ ಪ್ರಶ್ನೆ, ಸೌರಮಂಡಲದ ಜನ್ಮದಾತ ಎಂದು ಯಾರನ್ನು ಕರೆಯಲಾಗುತ್ತದೆ? A Chandra, B Surya, C ಭೂಮಿ, ಡಿ ಶನಿ. ಉತ್ತರ ಬಿ ಸೂರ್ಯ. ಎಂಟನೇ ಪ್ರಶ್ನೆ, ಒಂಟೆ ಹಾಲು ಕುಡಿಯುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಕಲ್ಲು, ಡಿ ಸಕ್ಕರೆ ರೋಗ. ಉತ್ತರ ಎ ಮಧುಮೇಹ. ಒಂಬತ್ತನೇ ಪ್ರಶ್ನೆ, ಲಿಪ್ಸ್ಟಿಕ್ನಲ್ಲಿ ಯಾವ ಪ್ರಾಣಿಯ ರಕ್ತವನ್ನು ಬೆರೆಸಲಾಗುತ್ತದೆ? ಎ ಹಂದಿ, ಬಿ ನಾಯಿ, ಸಿ ಬೆಕ್ಕು, ಡಿ ಮೀನು. ಉತ್ತರ ಎ ಹಂದಿ. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ಮನುಷ್ಯ ಹುಚ್ಚನಾಗುತ್ತಾನೆ? ಎ ನಾಯಿ, ಬಿ ಆನೆ, ಸಿ ಒಂಟೆ, ಡಿ ಸಿಂಹಿಣಿ.
ಉತ್ತರ ಡಿ ಸಿಂಹಿಣಿ. ಹನ್ನೊಂದನೇ ಪ್ರಶ್ನೆ, ಭೂಮಿಯ ಅವಳಿ ಸಹೋದರಿ ಎಂಬ ಹೆಸರಿನಿಂದ ಯಾವ ಗ್ರಹ ಪ್ರಸಿದ್ಧವಾಗಿದೆ? ಎ ಶುಕ್ರ, ಬಿ ಮಂಗಳ, ಸಿ ಬುಧ, ಡಿ ಬೃಹಸ್ಪತಿ. ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹನ್ನೆರಡನೇ ಪ್ರಶ್ನೆ, ಗೋಧಿ ದೇಶ ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? A Japan, B China, C Bharat, D Dubai. ಉತ್ತರ ಬಿ ಚೀನಾ. ಹದಿಮೂರನೇ ಪ್ರಶ್ನೆ, ನಮ್ಮ ಸಾವಿಗೂ ಒಂದು ಗಂಟೆ ಮೊದಲು ನಮಗೆ ಸಿಗುವ ಸೂಚನೆ ಯಾವುದು? ಎ ಹಿರಿಯರು ಕಾಣಿಸುವುದು, ಬಿ ಸುವಾಸನೆ ಬರುವುದು, ಸಿ ಬೆಳಕು ಕಾಣುವುದಿಲ್ಲ, ಡಿ ನೆರಳು ಕಾಣುವುದಿಲ್ಲ. ಉತ್ತರ ಮೇಲಿನ ಎಲ್ಲವೂ. ನಮ್ಮ ಸಾವಿಗೂ ಒಂದು ಗಂಟೆಯ ಮೊದಲು ನಮಗೆ ಸಿಗುವ ಸೂಚನೆ ಹಿರಿಯರು ಕಾಣಿಸುವುದು, ಸುವಾಸನೆ ಬರುವುದು, ಬೆಳಕು ಕಾಣುವುದಿಲ್ಲ, ನೆರಳು ಕಾಣುವುದಿಲ್ಲ. ಹದಿನಾಲ್ಕನೇ ಪ್ರಶ್ನೆ, ಯಾವ ವಯಸ್ಸಿನಲ್ಲಿ ಉಗುರುಗಳು ವೇಗವಾಗಿ ಬೆಳೆಯುತ್ತವೆ? ಎ ಹತ್ತನೇ ವಯಸ್ಸು, ಬಿ ಹದಿನೈದನೇ ವಯಸ್ಸು, ಸಿ ಇಪ್ಪತ್ತನೇ ವಯಸ್ಸು, ಡಿ ಇಪ್ಪತ್ತೈದನೇ ವಯಸ್ಸು. ಉತ್ತರ ಎ ಹತ್ತನೇ ವಯಸ್ಸು. ಹದಿನೈದನೇ ಪ್ರಶ್ನೆ, ಯಾವ ಪಕ್ಷಿಯು ವಾಸನೆಯಿಂದ ಆಹಾರವನ್ನು ಹುಡುಕುತ್ತದೆ? ಎ ಹದ್ದು, ಬಿ ಕಾಗೆ, ಸಿ ಪಾರಿವಾಳ, ಡಿ ಕಿವಿ. ಉತ್ತರ ಡಿ ಕಿವಿ ಪಕ್ಷಿ. ಹದಿನಾರನೇ ಪ್ರಶ್ನೆ, ದ್ರಾಕ್ಷಿಯಿಂದ ಯಾವ ಆಲ್ಕೋಹಾಲ್ ತಯಾರಿಸಲಾಗುತ್ತದೆ? A whisky, B vodka, C beer, D wine. ಉತ್ತರ ಡಿ ವೈನ್. ಹದಿನೇಳನೇ ಪ್ರಶ್ನೆ, ಕ್ಯಾನ್ಸರ್ ವಿರುದ್ಧ ಹೋರಾಡುವ ನಂಬರ್ ಒನ್ ಆಹಾರ ಯಾವುದು? ಎ ಅರಿಶಿಣ, ಬಿ ಕೇಸರಿ, ಸಿ ಏಲಕ್ಕಿ, ಡಿ ಜಾಜಿಕಾಯಿ. ಉತ್ತರ ಎ ಅರಿಶಿಣ. ಹದಿನೆಂಟನೇ ಪ್ರಶ್ನೆ, ಕೂದಲು ಬೇಗನೆ ಬೂದು ಬಣ್ಣಕ್ಕೆ ತಿರುಗಲು ಕಾರಣವಾಗುವ ಆಹಾರ? ಎ ಹಾಲು, ಬಿ ಸಕ್ಕರೆ, ಸಿ ನಿಂಬೆಹಣ್ಣು, ಡಿ ಬೆಲ್ಲ. ಉತ್ತರ ಬಿ ಸಕ್ಕರೆ. ಹತ್ತೊಂಬತ್ತನೇ ಪ್ರಶ್ನೆ, ನಾವು ನಮ್ಮ ಕಣ್ಣುಗಳನ್ನು ಮುಚ್ಚಿದಾಗ ನಾವು ನೋಡುವ ಬಣ್ಣ ಯಾವುದು? ಎ ಬೂದು ಬಣ್ಣ, ಬಿ ಗಾಢ ಹಳದಿ, ಸಿ ಕಪ್ಪು ಬಣ್ಣ, ಡಿ ಬಿಳಿ ಬಣ್ಣ.
ಉತ್ತರ ಎ ಬೂದು ಬಣ್ಣ. ಇಪ್ಪತ್ತನೇ ಪ್ರಶ್ನೆ, ಯಾವ ದೇಶವು ಅಕ್ಕಿ ಉತ್ಪಾದನೆಯಲ್ಲಿ ನಂಬರ್ ಒನ್ ಆಗಿದೆ? A China, B Bharat, C America, D Pakistan. ಉತ್ತರ ಎ ಚೀನಾ. ಇಪ್ಪತ್ತೊಂದನೇ ಪ್ರಶ್ನೆ, ಬಡವರ ಮರ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಬಿದಿರು, ಬಿ ತೆಂಗಿನ ಮರ, ಸಿ ಶ್ರೀಗಂಧದ ಮರ, ಡಿ ಹಲಸು ಮರ. ಉತ್ತರ ಎ ಬಿದಿರು. ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ಬೆರಳಿನ ಉಗುರುಗಳು ನಿಧಾನವಾಗಿ ಬೆಳೆಯುತ್ತವೆ? ಎ ಹೆಬ್ಬೆರಳು, ಬಿ ತೋರು ಬೆರಳು, ಸಿ ಮಧ್ಯದ ಬೆರಳು, ಡಿ ಕಿರುಬೆರಳು. ಉತ್ತರ ಎ ಹೆಬ್ಬೆರಳು. ಇಪ್ಪತ್ತ್ಮೂರನೇ ಪ್ರಶ್ನೆ, ಜಿ ಎಸ್ ಟಿ ಮಸೂದೆಯನ್ನು ಅನುಮೋದಿಸಿದ ಭಾರತದ ಮೊದಲ ರಾಜ್ಯ ಯಾವುದು? A Gujarat, B Telangana, C Sikkim, D Assam. ಉತ್ತರ ಡಿ ಅಸ್ಸಾಂ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಅತಿಯಾದ ಗೊರಕೆಯಿಂದ ಉಂಟಾಗುವ ಕಾಯಿಲೆ? ಬಿ ಹೃದಯಾಘಾತ, ಬಿ ಪಾರ್ಶ್ವವಾಯು, ಸಿ ಕಣ್ಣಿನ ಪೊರೆ, ಡಿ ಉಬ್ಬಸ. ಉತ್ತರ ಎ ಹೃದಯಾಘಾತ. ಇಪ್ಪತ್ತೈದನೇ ಪ್ರಶ್ನೆ, ಯಾವ ತರಕಾರಿ ಕರುಳಿನ ಹುಳುಗಳನ್ನು ತೆಗೆದುಹಾಕುತ್ತವೆ? A tomato, B carrot, C ಬೆಂಡೆಕಾಯಿ, ಡಿ ಈರುಳ್ಳಿ. ಉತ್ತರ ಬಿ ಕ್ಯಾರೆಟ್. ಇಪ್ಪತ್ತಾರನೇ ಪ್ರಶ್ನೆ, ನೀವು ಹೆಚ್ಚು ಎಣ್ಣೆಯುಕ್ತ ಆಹಾರವನ್ನು ಸೇವಿಸಿದರೆ ಜೀರ್ಣಕ್ರಿಯೆಗೆ ಯಾವ ಪಾನೀಯ ಒಳ್ಳೆಯದು? ಎ ಹಾಲು, ಬಿ ಜ್ಯೂಸ್, ಸಿ ತಂಪು ಪಾನೀಯ, ಡಿ ಬಿಸಿ ನೀರು. ಉತ್ತರ ಡಿ ಬಿಸಿ ನೀರು. ಇಪ್ಪತ್ತೇಳನೇ ಪ್ರಶ್ನೆ, ಯಾವ ಭಾರತೀಯ ಹಾವು ಮಗುವಿಗೆ ಜನ್ಮ ನೀಡುತ್ತದೆ? A Medusa, B viper, C ಹೆಬ್ಬಾವು, ಡಿ ನಾಗರಹಾವು. ಉತ್ತರ ಬಿ ವೈಪರ್. ಇಪ್ಪತ್ತೆಂಟನೇ ಪ್ರಶ್ನೆ, ದೇಹಕ್ಕೆ ಹೆಚ್ಚು ಶಕ್ತಿಯನ್ನು ನೀಡುವ ಧಾನ್ಯ ಯಾವುದು? ಎ ಹೆಸರುಕಾಳು, ಬಿ ಕಡಲೆಕಾಯಿ, ಸಿ ಕೊಬ್ಬರಿ, ಡಿ ರಾಗಿ. ಉತ್ತರ ಬಿ ಕಡಲೆಕಾಯಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮಕ್ಕಳು ಮೊಬೈಲ್ ಫೋನುಗಳಲ್ಲಿ ಕಳೆಯಬಹುದಾದ ಗರಿಷ್ಠ ಸಮಯ ಎಷ್ಟು? ಎ ಅರ್ಧ ಗಂಟೆ, ಬಿ ಒಂದು ಗಂಟೆ, ಸಿ ಮೂರು ಗಂಟೆಗಳು, ಡಿ ಎರಡು ಗಂಟೆಗಳು.
ಉತ್ತರ ಡಿ ಎರಡು ಗಂಟೆಗಳು. ಮೂವತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಗ್ರಂಥಾಲಯವನ್ನು ಹೊಂದಿರುವ ಸ್ಥಳ ಯಾವುದು? A Chennai, B Mumbai, C Bengaluru, D Kolkata. ಉತ್ತರ ಡಿ ಕೋಲ್ಕತ್ತಾ.